Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿಮೂರರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತ್ನಾಲ್ಕರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸೀರೀಸ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, BrahMos aerospace integration and testing ಕೇಂದ್ರವನ್ನು ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಉದ್ಘಾಟನೆ ಮಾಡಲಾಗಿದೆ ಅಂತ ಪ್ರಶ್ನೆಯನ್ನು ಕೇಳಲಾಗಿದೆ. ಆಯ್ಕೆಗಳು ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ, ಉತ್ತರ ಪ್ರದೇಶ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ರೀಸೆಂಟಾಗಿ ಉತ್ತರ ಪ್ರದೇಶದಲ್ಲಿ BrahMos aerospace integration and testing ಕೇಂದ್ರವನ್ನು ಉದ್ಘಾಟನೆ ಮಾಡ್ತಾರೆ. ಯಾರು ಉದ್ಘಾಟನೆ ಮಾಡ್ತಾರೆ ಅಂತಂದರೆ ರಕ್ಷಣಾ ಸಚಿವರಾದಂತಹ ರಾಜನಾಥ್ ಸಿಂಗ್ ಅವರು ರೀಸೆಂಟಾಗಿ ಇದನ್ನು ಉದ್ಘಾಟನೆ ಮಾಡ್ತಾರೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ ಈ ಒಂದು ಪ್ರಶ್ನೆಯನ್ನು, because defence ಸೆಕ್ಟರಲ್ಲಿ ಈ ಪ್ರಶ್ನೆ ನಿಮ್ಮ ಎಕ್ಸಾಮ್ನಲ್ಲಿ ಬರುತ್ತೆ. ಸೊ ಹೆಸರನ್ನ ನೆನಪಿನಲ್ಲಿ ಇಟ್ಕೋಬೇಕು, BrahMos aerospace integration and testing ಕೇಂದ್ರ. ಸೊ ಈ ಒಂದು ಕೇಂದ್ರ ಏನಿದೆ, ಭಾರತ ಮತ್ತು ರಷ್ಯಾ ಸಹಭಾಗಿತ್ವದಲ್ಲಿ ಕ್ಷಿಪಣಿಗಳನ್ನು ತಯಾರಿಸೋಕೆ ಈ ಘಟಕವನ್ನು ಆರಂಭ ಮಾಡ್ತಾರೆ. ಈ ಘಟಕ ಏನಿದೆ ಮುನ್ನೂರು ಕೋಟಿ ವೆಚ್ಚದಲ್ಲಿ ಇದನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಸೊ ಇಲ್ಲಿ ಕ್ಷಿಪಣಿಗಳೇನಿದೆ ಇವುಗಳು ನೆಲ, ಸಮುದ್ರ ಹಾಗೂ ವಾಯು ಪ್ರದೇಶದಿಂದ ಉಡ್ಡಯನ ಮಾಡೋಕೆ ಸೊ ಸಾಧ್ಯ ಇದೆ. ಈ ಬ್ರಹ್ಮೋಸ್ ಕ್ಷಿಪಣಿಗಳೇನಿದೆ ಎರಡುನೂರ ತೊಂಬತ್ತು ಕಿಲೋಮೀಟರ್ನಿಂದ ನಾಲ್ಕುನೂರು ಕಿಲೋಮೀಟರ್ ದೂರದ ಗುರಿಗಳನ್ನು ನಾಶಪಡಿಸುವಂತಹ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಸೊ ಇನ್ನೊಂದು ಪಾಯಿಂಟ್ ಇಲ್ಲಿ ಗಮನ ಕೊಡಬೇಕಾಗತ್ತೆ. ಸಾವಿರದ ಒಂಬೈನೂರ ತೊಂಬತ್ತೆಂಟು ಮೇ ಹನ್ನೊಂದರಂದು ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ನಾಯಕತ್ವದಲ್ಲಿ ಪೋಖ್ರನ್ನಲ್ಲಿ ನಮ್ಮ ವಿಜ್ಞಾನಿಗಳು ಅಣ್ವಸ್ತ್ರ ಪರೀಕ್ಷೆಯನ್ನು ನಡೆಸ್ತಾರೆ ಮೊದಲ ಬಾರಿಗೆ. ಹಾಗಾಗಿ ಮೇ ಹನ್ನೊಂದನ್ನ ಪ್ರತಿ ವರ್ಷ ರಾಷ್ಟ್ರೀಯ ತಂತ್ರಜ್ಞಾನದ ದಿನ ಅಂತ ಹೇಳಿ ಆಚರಣೆ ಮಾಡ್ತಾರೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಮೇ ಹನ್ನೊಂದು ಪ್ರತಿ ವರ್ಷ ರಾಷ್ಟ್ರೀಯ ತಂತ್ರಜ್ಞಾನದ ದಿನ ಅಂತ ಹೇಳಿ ನಾವು ಸೆಲೆಬ್ರೇಟ್ ಮಾಡ್ತೀವಿ.
ಮುಂದಿನ ಪ್ರಶ್ನೆ, ವ್ಯಾಸ್ಟ್ ಕಂಪನಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತ, ಅಮೆರಿಕ, ಲಂಡನ್, ಚೀನಾ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಅಮೆರಿಕ ದೇಶಕ್ಕೆ ಈ ಒಂದು ಕಂಪನಿ ಸಂಬಂಧಪಡುತ್ತೆ. ಅಮೆರಿಕ ಮೂಲದ ಕಂಪನಿ ಆಗುತ್ತೆ ವ್ಯಾಸ್ಟ್ ಕಂಪನಿ. ಸೊ ಅಮೆರಿಕದ ಕಂಪನಿ ವ್ಯಾಸ್ಟ್ ಭೂಕಕ್ಷೆಯಲ್ಲಿ ತಾನು ನಿರ್ಮಿಸಲಿರುವಂತಹ ಬಾಹ್ಯಾಕಾಶ ನಿಲ್ದಾಣಕ್ಕೆ ಗಗನಯಾನಿಗಳನ್ನು ತೆಗೆದುಕೊಂಡು ಹೋಗೋಕೆ ಭಾರತದ ರಾಕೆಟನ್ನು ಬಳಸೋಕೆ ಒಂದು ಆಸಕ್ತಿಯನ್ನು ವ್ಯಕ್ತಪಡಿಸ್ತಾ ಇದೆ. ಸೊ ಈ ಒಂದು ವ್ಯಾಸ್ಟ್ ಕಂಪನಿಯ ಸಿಇಒ ಯಾರಿದ್ದಾರೆ ಅನ್ನೋದು ತಮಗೆ ಮುಖ್ಯವಾಗಿ ಗೊತ್ತಿರಬೇಕಾಗುತ್ತೆ. ಮ್ಯಾಕ್ ಹೋರ್ಟ್ ಇದರ ಒಂದು ಸಿಇಒ ಆಗ್ತಾರೆ, ಮ್ಯಾಕ್ಸ್ ಹೋರ್ಟ್. ಸೊ ಕ್ಯಾಲಿಫೋರ್ನಿಯಾ ಮೂಲದ ಈ ಒಂದು ಕಂಪನಿ ಏನು ಮಾಡ್ತಾ ಇದೆ, ವಾಣಿಜ್ಯ ಉದ್ದೇಶಕ್ಕಾಗಿ ಅಥವಾ ವಾಣಿಜ್ಯ ಉದ್ದೇಶದ ಬಾಹ್ಯಾಕಾಶ ನಿಲ್ದಾಣವನ್ನು ನಿರ್ಮಾಣ ಮಾಡ್ತಾ ಇರುವಂತಹ ಜಗತ್ತಿನ ಮೊದಲ ಕಂಪನಿ ಆಗುತ್ತೆ. ಸದ್ಯಕ್ಕೆ ಇರುವಂತಹ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಎರಡು ಸಾವಿರದ ಮೂವತ್ತೊಂದರ ವೇಳೆಗೆ ತನ್ನ ಕಾರ್ಯವನ್ನು ನಿಲ್ಲಿಸುತ್ತೆ. ಅದಾದ ಬಳಿಕ ವ್ಯಾಸ್ಟ್ ನಿರ್ಮಾಣ ಮಾಡುತ್ತಿರುವಂತಹ ಬಾಹ್ಯಾಕಾಶ ನಿಲ್ದಾಣವೇ ಪ್ರಮುಖ ಆಗತ್ತೆ. ಸೊ ಈ ಒಂದು ಕಂಪನಿ ಏನಿದೆ, ವ್ಯಾಸ್ಟ್ ಕಂಪನಿ ಏನಿದೆ, ಸ್ಪೇಸ್ ಎಕ್ಸ್ನ ಫಾಲ್ಕನ್ ನೈನ್ ರಾಕೆಟನ್ನು ಬಳಸ್ಕೊಂಡು ಹೆವನ್ ಒನ್ ಅನ್ನುವಂತಹ ಬಾಹ್ಯಾಕಾಶ ನಿಲ್ದಾಣ ಉಡ್ಡಯನ ಮಾಡುವಂತಹ ಯೋಜನೆ ಹೊಂದಿದೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಸೊ ಫಾಲ್ಕನ್ ನೈನ್ ರಾಕೆಟನ್ನು ಬಳಸ್ಕೊಂಡು ಹೆವನ್ ಒನ್ ಅನ್ನುವಂತಹ ಒಂದು ಈ ಒಂದು ವಾಣಿಜ್ಯ ಉದ್ದೇಶದ ಬಾಹ್ಯಾಕಾಶ ನಿಲ್ದಾಣವನ್ನು ಲಾಂಚ್ ಮಾಡುವಂತಹ ಪ್ಲ್ಯಾನನ್ನು ಹೊಂದಿರುತ್ತೆ ಈ ಒಂದು ವ್ಯಾಸ್ಟ್ ಕಂಪನಿ. ಸೊ ಇಷ್ಟೆಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಈ ಒಂದು ಹೆವನ್ ಒನ್ ಅಂದ್ರೇನು ಅನ್ನೋದು ತಮಗೆ ಮುಖ್ಯವಾಗಿ ಗೊತ್ತಿರಬೇಕು. ಇಲ್ಲಿ ಇನ್ನೊಂದು ಪಾಯಿಂಟನ್ನು ತಾವು ಗಮನ ಕೊಡಬೇಕಾಗತ್ತೆ. ಇಸ್ರೋ ನಿರ್ಮಿತ M V L M V three ಅನ್ನುವಂತಹ ಒಂದು ರಾಕೆಟನ್ನು ಬಳಸಿಕೊಂಡು ಗಗನಯಾನ್ ಕಾರ್ಯಕ್ರಮದ ನೌಕೆಯನ್ನು ಲಾಂಚ್ ಮಾಡುತ್ತೆ ಇಸ್ರೋ. ಸೊ ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಸೊ ಎಲ್ ಎಂ ವಿ ಅನ್ನುವಂತಹ ಒಂದು ರಾಕೆಟ್, ಎಲ್ ಎಂ ವಿ ಅನ್ನುವಂತಹ ರಾಕೆಟ್, ಈ ರಾಕೆಟನ್ನು ಬಳಸಿಕೊಂಡು ಗಗನಯಾನ್ ಕಾರ್ಯಕ್ರಮವನ್ನು ಇಸ್ರೋ ಏನು ಮಾಡ್ತಾ ಇದೆ, ಲಾಂಚ್ ಕೂಡ ಮಾಡುವಂತಹ ಪ್ಲ್ಯಾನನ್ನು ಹೊಂದಿರುತ್ತೆ. ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಈ ಒಂದು ಪ್ಲ್ಯಾನ್ ಅಥವಾ ಈ ಒಂದು ಯೋಜನೆ ಕಾರ್ಯರೂಪಕ್ಕೆ ಬರುತ್ತೆ. ಮುಂದಿನ ಪ್ರಶ್ನೆ, ಭಾರತ ಮತ್ತು ಬ್ರಿಟನ್ ನಡುವಿನ ಮುಕ್ತ ವ್ಯಾಪಾರ ಒಪ್ಪಂದದ ಕುರಿತು ಸರಿಯಾದದನ್ನು ಆಯ್ಕೆ ಮಾಡಿ. ಸೊ ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ. ಸರಕು ಮತ್ತು ಸೇವೆಗಳ ದ್ವಿಪಕ್ಷೀಯ ವ್ಯಾಪಾರಕ್ಕೆ ಸಹಕಾರ. ಬ್ರಿಟನ್ನ ಬಹುತೇಕ ವಸ್ತುಗಳು ಸುಂಕ ಮುಕ್ತವಾಗಲಿವೆ. ಕೆಲವು ಕೃಷಿ ಉತ್ಪನ್ನಗಳನ್ನು ಒಪ್ಪಂದದ ವ್ಯಾಪ್ತಿಯಿಂದ ಹೊರಗಿರಿಸಲಾಗಿದೆ. ಮೇಲಿನ ಎಲ್ಲವೂ ಸರಿ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ರೀಸೆಂಟಾಗಿ ಭಾರತ ಮತ್ತು ಬ್ರಿಟನ್ನ ನಡುವೆ ಒಂದು ಮುಕ್ತ ವ್ಯಾಪಾರ ಒಪ್ಪಂದ ಏರ್ಪಡುತ್ತೆ. ಸೊ ಈ ಒಂದು ಒಪ್ಪಂದದ ಪ್ರಕಾರ ಸರಕು ಸೇವೆಗಳ ಒಂದು ದ್ವಿಪಕ್ಷೀಯ ವ್ಯಾಪಾರಕ್ಕೆ ಸಹಕಾರ ಸಿಗುತ್ತೆ. ಬ್ರಿಟನ್ನ ಬಹುತೇಕ ವಸ್ತುಗಳು ಶೇಕಡ ತೊಂಬತ್ತೊಂಬತ್ತರಷ್ಟು ಒಂದು ಸುಂಕ ಮುಕ್ತ ಆಗುತ್ತೆ. ಹಾಗೆ ಕೆಲವು ಕೃಷಿ ಉತ್ಪನ್ನಗಳು ಒಪ್ಪಂದದ ವ್ಯಾಪ್ತಿಯಿಂದ ಹೊರಗಿರಿಸಲಾಗುತ್ತೆ.
ಇದರ ಜೊತೆಗೆ ಸೊ ಬ್ರಿಟನ್ನ ಆರ್ಥಿಕ ಶಕ್ತಿ ಕೂಡ ಮುಂದಿನ ವರ್ಷಗಳಲ್ಲಿ ಜೀರೋ ಪಾಯಿಂಟ್ ತ್ರೀ ಪರ್ಸೆಂಟ್ನಷ್ಟು ಹೆಚ್ಚಿಗೆ ಆಗುತ್ತೆ. ಹಾಗೆ ಇವಾಗ ಪ್ರಸ್ತುತ ಭಾರತ ಏನಿದೆ ಜಗತ್ತಿನ ನಾಲ್ಕನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿದೆ. ಬ್ರಿಟನ್ ಜಗತ್ತಿನ ಆರನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿರುತ್ತೆ. ಸೊ ಇಷ್ಟೆಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಸೊ ಈ ಒಂದು ಒಪ್ಪಂದದ ಮೇಲೆ ನಿಮ್ಮ ಎಕನಾಮಿ ಸೆಕ್ಷನ್ನಲ್ಲಿ ಪ್ರಶ್ನೆಯನ್ನ ಕೇಳುವಂತಹ ಸಾಧ್ಯತೆ ಕೂಡ ಇರುತ್ತೆ. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ. ನಂದಿನಿ ಗುಪ್ತಾ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಕ್ರೀಡೆ, ಸಾಹಿತ್ಯ, ಸೌಂದರ್ಯ, ರಾಜಕೀಯ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ, ಸೌಂದರ್ಯ ಕ್ಷೇತ್ರಕ್ಕೆ ಸಂಬಂಧಪಡ್ತಾರೆ ನಂದಿನಿ ಗುಪ್ತಾ ಅವರು. ಯಾಕೆ ನಂದಿನಿ ಗುಪ್ತಾ ಸುದ್ದಿಯಲ್ಲಿ ಇದ್ದಾರೆ ಅಂತಂದ್ರೆ ಇವರು ಭಾರತವನ್ನ ರೆಪ್ರೆಸೆಂಟ್ ಮಾಡ್ತಿದ್ದಾರೆ. ಯಾವುದರಲ್ಲಿ ರೆಪ್ರೆಸೆಂಟ್ ಮಾಡ್ತಿದ್ದಾರೆ? ಪ್ರಸ್ತುತ ಹೈದರಾಬಾದ್ನಲ್ಲಿ ನಡೀತಾ ಇರುವಂತಹ ವಿಶ್ವ ಸುಂದರಿ ಸ್ಪರ್ಧೆಯಲ್ಲಿ ಭಾರತದಿಂದ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ, ಭಾರತವನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಸೊ ಇವರು ಮೂಲತಃ ರಾಜಸ್ಥಾನದವರಾಗ್ತಾರೆ, ಅದು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮತ್ತು ಈ ವಿಶ್ವ ಸುಂದರಿ ಸ್ಪರ್ಧೆ ಎಲ್ಲಿ ನಡೀತಾ ಇದೆ ಅನ್ನೋದು ತಮ್ಮ ಗಮನಕ್ಕೆ ಇರಬೇಕು, ಹೈದರಾಬಾದ್ನಲ್ಲಿ ನಡೀತಾ ಇದೆ. ಇಲ್ಲಿ ಇನ್ನೊಂದು ಪಾಯಿಂಟ್ ಏನು ಅಂತಂದ್ರೆ ಎಪ್ಪತ್ತೆರಡು ವರ್ಷಗಳ ಈ ಒಂದು ಸೌಂದರ್ಯ ಸ್ಪರ್ಧೆಯ ಇತಿಹಾಸದಲ್ಲಿ ಪಾಕಿಸ್ತಾನ್ ಕೇವಲ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾಗವಹಿಸುತ್ತೆ. ಯಾರು ಭಾಗವಹಿಸ್ತಾರೆ? ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎರಿಕಾ ರಾಬಿನ್ ಅನ್ನುವಂತಹ ಒಬ್ಬ ಮಹಿಳೆ ಅಥವಾ ಒಬ್ಬ ಮಾಡೆಲ್ ಇಲ್ಲಿ ಭಾಗವಹಿಸ್ತಾರೆ. ಬಟ್ ಈ ಒಂದು ಭಾಗವಹಿಸುವಿಕೆಯ ವಿರುದ್ಧ ಅಥವಾ ಈ ಒಂದು ಸ್ಪರ್ಧೆಯ ವಿರುದ್ಧ ಪಾಕಿಸ್ತಾನದಲ್ಲಿ ಆಕ್ರೋಶ ವ್ಯಕ್ತವಾಗುತ್ತೆ, ಅದು ತಮ್ಮ ಗಮನಕ್ಕೆ ಇರಬೇಕು. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಮಹಾರಾಷ್ಟ್ರದಲ್ಲಿ ಇತ್ತೀಚೆಗೆ ನಿರ್ಮಾಣವಾದ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆಯ ಉದ್ದ ಎಷ್ಟು ಅಂತ ಪ್ರಶ್ನೆ. ಆಯ್ಕೆಗಳು ಅರವತ್ತು ಅಡಿ, ಎಪ್ಪತ್ತು ಅಡಿ, ಎಂಬತ್ತು ಅಡಿ, ತೊಂಬತ್ತೊಂದು ಅಡಿ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗತ್ತೆ. ರೀಸೆಂಟಾಗಿ ಮಹಾರಾಷ್ಟ್ರದ ಸಿಂಧುದುರ್ಗ ಜಿಲ್ಲೆಯ ಮಲ್ವಾನ್ ತಾಲೂಕಿನ ರಾಜ್ಕೋಟ್ ಕೋಟೆಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ನೂತನ ಪ್ರತಿಮೆಯನ್ನ ಅನಾವರಣ ಮಾಡ್ತಾರೆ. ಈ ಪ್ರತಿಮೆಯ ಉದ್ದ ಎಷ್ಟಿದೆ ಅಂದರೆ ತೊಂಬತ್ತೊಂದು ಅಡಿ ಎತ್ತರ ಇರುತ್ತೆ, ಅಂದರೆ ಉದ್ದ ಇರುತ್ತೆ. ಈ ಪ್ರತಿಮೆಯನ್ನು ಯಾರು ನಿರ್ಮಾಣ ಮಾಡಿದ್ರು ಅಂತ ಕೂಡ ತಮಗೆ ಪ್ರಶ್ನೆನ ಕೇಳ್ತಾರೆ. ರಾಮ್ ಸುತಾರ್ ಅನ್ನುವಂತಹ ಶಿಲ್ಪಿ ಈ ಪ್ರತಿಮೆನ ನಿರ್ಮಾಣ ಅಥವಾ ಡಿಸೈನ್ ಮಾಡ್ತಾರೆ, ರಾಮ್ ಸುತಾರ್. ಸೊ ಏಕತಾ ಪ್ರತಿಮೆ ಅಂತ ಒಂದು ಬರುತ್ತೆ, ಸೊ ಅದು ಕೂಡ ಇವರೇ ನಿರ್ಮಾಣ ಮಾಡಿದ್ರು, ಏಕತಾ ಪ್ರತಿಮೆ. ಸೊ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಒಂದು ಪ್ರತಿಮೆ ಆಗುತ್ತೆ ಏಕತಾ ಪ್ರತಿಮೆ, ಅದನ್ನು ಕೂಡ ರಾಮ್ ವಿ ಸುತಾರ್ ಅವರೇ ನಿರ್ಮಾಣವನ್ನ ಮಾಡಿರ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಬಾಬ್ ಕೌಪರ್ ಬಾಬ್ ಕೌಪರ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಕ್ರಿಕೆಟ್, ಬ್ಯಾಡ್ಮಿಂಟನ್, ಬಾಸ್ಕೆಟ್ಬಾಲ್, ಚೆಸ್. ಸರಿಯಾದ ಉತ್ತರ ಆಯ್ಕೆ ಬಂದಾಗತ್ತೆ ಕ್ರಿಕೆಟ್ ಕ್ರೀಡೆಗೆ ಸಂಬಂಧಪಡ್ತಾರೆ. ಆಸ್ಟ್ರೇಲಿಯಾದ ಕ್ರಿಕೆಟಿಗ ಆಗ್ತಾರೆ. ಇವರು ಇತ್ತೀಚೆಗೆ ನಿಧನವನ್ನು ಹೊಂದಿರ್ತಾರೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ರೈಕಾ ಬುಡಕಟ್ಟು ಜನಾಂಗವು ಪ್ರಾಥಮಿಕವಾಗಿ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ರಾಜಸ್ಥಾನ್, ಮಧ್ಯಪ್ರದೇಶ್, ಮಹಾರಾಷ್ಟ್ರ, ಒಡಿಶಾ.
ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರಾಜಸ್ಥಾನದಲ್ಲಿ ರೈಕಾ ಬುಡಕಟ್ಟು ಜನಾಂಗ ಕಂಡುಬರುತ್ತೆ. ರಬಾರಿಸ್ ಅಂತ ಕೂಡ ಇವರಿಗೆ ಕರೀತಾರೆ. ರಬಾರಿಸ್ ಅಂತ ಕರೆಯಲ್ಪಡುವ ರೈಕಾ ಬುಡಕಟ್ಟು ಜನಾಂಗ ರಾಜಸ್ಥಾನದ ಶುಷ್ಕ ಮತ್ತು ಅರೆ ಶುಷ್ಕ ಪ್ರದೇಶಗಳಲ್ಲಿ ಕಂಡುಬರುತ್ತೆ. ವಿಶೇಷವಾಗಿ ರಾಜ್ಸಮಂದ್ ಜಿಲ್ಲೆಯ ಕುಂಬಾಲ್ಗಢ್ ಬಳಿ ವಾಸಿಸುವ ಸ್ಥಳೀಯ ಪಶುಪಾಲಕ ಸಮುದಾಯ ಆಗುತ್ತೆ. ಇದೊಂದು ಸ್ಥಳೀಯವಾಗಿ ಕಂಡುಬರುವಂತಹ ಪಶುಪಾಲನೆ ಮಾಡುವಂತಹ ಒಂದು ಸಮುದಾಯಕ್ಕೆ ನಾವು ರೈಕಾ ಬುಡಕಟ್ಟು ಜನಾಂಗ ಅಂತ ಕರಿತೀವಿ. ಸೊ ಇವರು ಮುಖ್ಯವಾಗಿ ಒಂಟೆಗಳೊಂದಿಗೆ, ವಿಶೇಷವಾಗಿ ಮಾರ್ವಾರಿ ತಳಿಯೊಂದಿಗೆ ಆಳವಾದ ಒಂದು ಆಧ್ಯಾತ್ಮಿಕ ಸಾಂಸ್ಕೃತಿಕ ಸಂಪರ್ಕಕ್ಕೆ ಹೆಸರುವಾಸಿ ಆಗಿರ್ತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ರೈಬಾರಿಸ್ ರೈಕಾ ಬುಡಕಟ್ಟು ಜನಾಂಗ ಎಲ್ಲಿ ಕಂಡು ಬರುತ್ತೆ, ಯಾವ ತಳಿಯೊಂದಿಗೆ ಇವರು ಸಂಬಂಧ ಹೊಂದಿದ್ದಾರೆ? ಮುಖ್ಯವಾಗಿ ಮಾರ್ವಾರಿ ತಳಿ ಅಂತ ಒಂದು ಬರುತ್ತೆ, ವಿಶೇಷವಾಗಿ ಮಾರ್ವಾರಿ ತಳಿ. ಸೊ ಅದೊಂದು ಒಂಟೆಯ ತಳಿ ಆಗುತ್ತೆ. ಆ ತಳಿಯೊಂದಿಗೆ ಒಂದು ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಅಥವಾ ಒಂದು ಡೀಪ್ ಆದಂತಹ ಕನೆಕ್ಷನ್ ಅನ್ನ ಹೊಂದಿರ್ತಾರೆ. ಮುಂದಿನ ಪ್ರಶ್ನೆ, ಪಿ ಎಲ್ ಫಿಫ್ಟೀನ್ ಅನ್ನ ಥಂಡರ್ ಬೋಲ್ಟ್ ಫಿಫ್ಟೀನ್ ಎಂದು ಕರೆಯುತ್ತಾರೆ. ಪಿ ಎಲ್ ಫಿಫ್ಟೀನ್ ಅನ್ನ ಥಂಡರ್ ಬೋಲ್ಟ್ ಫಿಫ್ಟೀನ್ ಎಂದು ಕರೆಯುತ್ತಾರೆ. ಇದು ಯಾವ ದೇಶ ಅಭಿವೃದ್ಧಿಪಡಿಸಿರುವಂತಹ ದೀರ್ಘ ಶ್ರೇಣಿಯ ದೃಶ್ಯ ಶ್ರೇಣಿಯ ಆಚೆ ವಾಯು ಕ್ಷಿಪಣಿಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ರಷ್ಯಾ, ಭಾರತ, ಚೀನಾ, ಫ್ರಾನ್ಸ್. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಚೀನಾ ಡೆವಲಪ್ಮೆಂಟ್ ಮಾಡಿರುವಂತಹ ದೀರ್ಘ ಶ್ರೇಣಿಯ ದೃಶ್ಯ ಶ್ರೇಣಿಯ ಆಚೆ ವಾಯು ಕ್ಷಿಪಣಿ ಆಗಿರುತ್ತೆ. ಇತ್ತೀಚೆಗೆ operaion sindhoorನಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಹೆಚ್ಚುತ್ತಿರುವಂತಹ ಉದ್ವಿಗ್ನತೆಯ ನಡುವೆ ಸಂಪೂರ್ಣವಾಗಿ ಅಖಂಡವಾದ ಚೀನಾ ನಿರ್ಮಿತ ಪಿ ಎಲ್ ಫಿಫ್ಟೀನ್ ದೀರ್ಘ ಶ್ರೇಣಿಯ ಗಾಳಿ ಶ್ರೇಣಿಯ ಕ್ಷಿಪಣಿಯನ್ನು ಅಥವಾ ವಾಯು ಶ್ರೇಣಿಯ ಕ್ಷಿಪಣಿಯನ್ನು ಪಂಜಾಬ್ನ ಹೋಶಿಯಾರ್ಪುರ್ ಜಿಲ್ಲೆಯಲ್ಲಿ ಒಂದು ಮರುಪಡೆಯಲಾಗಿರುತ್ತೆ. ಸೊ ಥಂಡರ್ ಬೋಲ್ಟ್ ಫಿಫ್ಟೀನ್ ಎಂದು ಕರೆಯಲ್ಪಡುವ ಪಿ ಎಲ್ ಫಿಫ್ಟೀನ್ ಅನ್ನು ಚೀನಾದ ಸಿಕ್ಸ್ not seven ಸಂಸ್ಥೆ ಅಭಿವೃದ್ಧಿಪಡಿಸಿದ ದೀರ್ಘ ಶ್ರೇಣಿಯ ದೃಶ್ಯ ಶ್ರೇಣಿಯ ಆಚೆ ಒಂದು ವಾಯು ಕ್ಷಿಪಣಿ ಆಗುತ್ತೆ. ಇದನ್ನು China Aerospace Science and Industry Corporation ತಯಾರು ಮಾಡುತ್ತೆ. ಮುಂದಿನ ಪ್ರಶ್ನೆ, ಕ್ಷುದ್ರಗ್ರಹ ಎರಡು ಸಾವಿರದ ಇಪ್ಪತ್ನಾಲ್ಕು why are four ಅನ್ನು ಕಂಡುಹಿಡಿಯಲು ಯಾವ ದೂರದರ್ಶಕವನ್ನು ಬಳಸಲಾಯಿತು ಅಂತ ಪ್ರಶ್ನೆ. ಆಯ್ಕೆಗಳು ಹಬಲ್ ಬಾಹ್ಯಾಕಾಶ ದೂರದರ್ಶಕ, ಅಟ್ಲಾಸ್ ದೂರದರ್ಶಕ, ಜೇಮ್ಸ್ ವೆಬ್ ಬಾಹ್ಯಾಕಾಶ ದೂರದರ್ಶಕ, ಚಂದ್ರ ಎಕ್ಸ್ರೇ ವೀಕ್ಷಣಾಲಯ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟಾಗಿ ಅಟ್ಲಾಸ್ ದೂರದರ್ಶಕ ಏನಿದೆ ಕ್ಷುದ್ರಗ್ರಹ ಯಾವುದು ಎರಡು ಸಾವಿರದ ಇಪ್ಪತ್ನಾಲ್ಕು why are four ಅನ್ನು ಕಂಡುಹಿಡಿಯೋಕೆ ಈ ಒಂದು ಟೆಲಿಸ್ಕೋಪನ್ನು ದೂರದರ್ಶಕವನ್ನು ಬಳಸಲಾಗಿರುತ್ತೆ. ಸೊ ರಾಷ್ಟ್ರೀಯ ಏರೋನಾಟಿಕ್ಸ್ ಮತ್ತು ಬಾಹ್ಯಾಕಾಶ ಆಡಳಿತ ಕ್ಷುದ್ರಗ್ರಹ ಎರಡು ಸಾವಿರದ ಇಪ್ಪತ್ನಾಲ್ಕು why are four ಏನಿದೆ ಡಿಸೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಮೂವತ್ತೆರಡರಂದು ಚಂದ್ರನನ್ನು ಅಪ್ಪಳಿಸುವಂತಹ ಸಾಧ್ಯತೆ ಶೇಕಡ ಮೂರು ಪಾಯಿಂಟ್ ಎಂಟರಷ್ಟು ಇರಲಿದೆ ಅಂತ ಹೇಳಿ ಒಂದು ವರದಿಯನ್ನು ಮಾಡಿರುತ್ತೆ.
ಮುಂದಿನ ಪ್ರಶ್ನೆ, ಯು ಎನ್ ಜಾಗತಿಕ ರಸ್ತೆ ಸುರಕ್ಷತಾ ವಾರ ಯಾವ ಸಂಸ್ಥೆಯಿಂದ ಆಯೋಜಿಸಲ್ಪಟ್ಟ ದ್ವೈವಾರ್ಷಿಕ ಜಾಗತಿಕ ರಸ್ತೆ ಸುರಕ್ಷತಾ ಅಭಿಯಾನವಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ವಿಶ್ವಸಂಸ್ಥೆಯ ಅಭಿವೃದ್ಧಿ ಕಾರ್ಯಕ್ರಮ, ವಿಶ್ವ ಬ್ಯಾಂಕ್, ಅಂತಾರಾಷ್ಟ್ರೀಯ ರಸ್ತೆ ಒಕ್ಕೂಟ, ವಿಶ್ವ ಆರೋಗ್ಯ ಸಂಸ್ಥೆ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ, ವಿಶ್ವ ಆರೋಗ್ಯ ಸಂಸ್ಥೆಯ ಒಂದು ಅಭಿಯಾನ ಆಗುತ್ತೆ. ಎಂಟನೇ ವಿಶ್ವಸಂಸ್ಥೆಯ ಜಾಗತಿಕ ರಸ್ತೆ ಸುರಕ್ಷತಾ ವಾರವನ್ನು ಮೇ ಹನ್ನೆರಡರಿಂದ ಹತ್ತೊಂಬತ್ತರವರೆಗೆ ಸೆಲೆಬ್ರೇಟ್ ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮೇಕ್ ವಾಕಿಂಗ್ ಸೇಫ್ ಮತ್ತು ಮೇಕ್ ಸೈಕ್ಲಿಂಗ್ ಸೇಫ್ ಎಂಬ ಥೀಮ್ನೊಂದಿಗೆ ಈ ವಾರವನ್ನು ಆಚರಣೆ ಮಾಡ್ತಾ ಇದ್ದಾರೆ. ತಮಗೆ ಥೀಮ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಮೇಕ್ ವಾಕಿಂಗ್ ಸೇಫ್ ಮತ್ತು ಮೇಕ್ ಸೈಕ್ಲಿಂಗ್ ಸೇಫ್ ಅನ್ನೋದು ಥೀಮ್ ಆಗುತ್ತೆ. ಯುಎನ್ ಜಾಗತಿಕ ರಸ್ತೆ ಸುರಕ್ಷತಾ ವಾರ ಎಂಬುದು ವಿಶ್ವ ಆರೋಗ್ಯ ಸಂಸ್ಥೆ ಮತ್ತು ಅದರ ಪಾಲುದಾರರು ಆಯೋಜಿಸುವಂತಹ ದ್ವೈವಾರ್ಷಿಕ, ಅಂದರೆ ಎರಡು ವರ್ಷಕ್ಕೆ ಒಮ್ಮೆ ಆಚರಣೆ ಮಾಡ್ತಾರೆ, ದ್ವೈವಾರ್ಷಿಕ ಜಾಗತಿಕ ರಸ್ತೆ ಸುರಕ್ಷತಾ ಅಭಿಯಾನ ಆಗುತ್ತೆ. ವಿಶೇಷವಾಗಿ ಪಾದಚಾರಿಗಳು ಮತ್ತು ಸೈಕ್ಲಿಸ್ಟ್ಗಳಿಗೆ ಸುರಕ್ಷಿತ ರಸ್ತೆಗಳ ತುರ್ತು ಅಗತ್ಯವನ್ನು ಇದು ಒತ್ತಿ ತೋರಿಸುತ್ತೆ. ಮುಂದಿನ ಪ್ರಶ್ನೆ, ಬಾಗ್ಲಿಹಾರ್ ಜಲವಿದ್ಯುತ್ ಯೋಜನೆ ಅಣೆಕಟ್ಟನ್ನು ಯಾವ ನದಿಯ ಮೇಲೆ ನಿರ್ಮಿಸಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಚನಾಬ್, ಸಟ್ಲೇಜ್, ನರ್ಮದಾ, ಗೋದಾವರಿ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಚಿನಾಬ್ ನದಿಯ ಮೇಲೆ ಬಾಗ್ಲಿಹಾರ್ ಜಲವಿದ್ಯುತ್ ಯೋಜನೆ ಅಣೆಕಟ್ಟನ್ನು ನಿರ್ಮಾಣ ಮಾಡಲಾಗಿರುತ್ತೆ. ಜಮ್ಮು ಮತ್ತು ಕಾಶ್ಮೀರದ ರಾಂಬನ್ನಲ್ಲಿರುವಂತಹ ಚನಾಬ್ ನದಿಯಲ್ಲಿರುವ ಬಾಗ್ಲಿಹಾರ್ ಜಲವಿದ್ಯುತ್ ಯೋಜನೆ ಅಣೆಕಟ್ಟಿನಲ್ಲಿ ಭಾರತವು ನೀರಿನ ಮಟ್ಟ ಏರುತ್ತಿರುವ ನಡುವೆ ಬಹುಗೇಟ್ಗಳನ್ನು ತೆರೆದಿರುತ್ತೆ ಅಂತ ಹೇಳಿ ವರದಿಯಾಗಿದೆ. ಚಂದ್ರನ ನದಿ ಎಂಬ ಅರ್ಥವಿರುವ ಚಿನಾಬ್ ನದಿಯು ಸಿಂಧೂ ನದಿಯ ಉಪನದಿ ಆಗುತ್ತೆ. ಇದು ಹಿಮಾಚಲ ಪ್ರದೇಶದ ಲೌಹಾಲ್ ಮತ್ತು ಸ್ಪಿತಿ ಜಿಲ್ಲೆಗಳ ತಂಡಿಯಲ್ಲಿ ಚಂದ್ರ ಮತ್ತು ಭಾಗಾ ಹೊಳೆಗಳ ಸಂಗಮದಿಂದ ಹುಟ್ಟುತ್ತೆ. ಸೊ ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಜಿಯೋಗ್ರಫಿ ಸೆಕ್ಷನಲ್ಲಿ ಪ್ರಶ್ನೆಯನ್ನು ಕೇಳ್ತಾ ಹೋಗ್ತಾರೆ. ಸಿಂಧೂ ನದಿ ಒಪ್ಪಂದದ ಮೇಲೂ ಕೂಡ ತಮಗೆ ಪ್ರಶ್ನೆ ಕೇಳ್ತಾ ಹೋಗ್ತಾರೆ. ಸಿಂಧೂ ನದಿ ಬಗ್ಗೆ ತಮಗೆ ಗೊತ್ತಿರಬೇಕು. ಸೊ ಇವಿಷ್ಟು ಇವತ್ತಿನ ಸೆಷನ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲಿ ಜಾಯಿನ್ ಬಟನ್ ಕೂಡ ಇರುತ್ತೆ, ಸೊ ಅಲ್ಲೂ ಕೂಡ ಜಾಯ್ನ್ ಆಗ್ಬೋದು. ಮತ್ತು join to learn ಅಫಿಷಿಯಲ್ ಆ್ಯಪ್ನಲ್ಲಿ ಸೊ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸೀರೀಸ್ ಮತ್ತು ಇವನ್ ಕ್ಲಾಸಸ್ಗಳು ಕೂಡ ಲಭ್ಯವಿರುತ್ತೆ. ಹಾಗೆ ತಾವೇನಾದರೂ ಮುಂದಿನ ಕೆ ಎ ಎಸ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದರೆ ಅಲ್ಲೂ ಕೂಡ ಕ್ಲಾಸಸ್ಗಳು ಲಭ್ಯವಿರುತ್ತೆ. ಸೊ ನೀವೇನಾದರೂ ಮನೆಯಲ್ಲಿ ಕುಳಿತು ಈ ಎಲ್ಲ ಎಕ್ಸಾಮ್ಸ್ಗಳಿಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದರೆ ಸೊ join to learn ಆ್ಯಪ್ನ ಹೆಲ್ಪನ್ನು ಕೂಡ ತಾವು ಪಡ್ಕೋಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.